ಸುಮಾರು ಒಂದು ಮೂವತ್ತೈದು ವರ್ಷಗಳ ಹಿಂದೆ ಈ ಥರದ ಉತ್ಸವಗಳಲ್ಲಿ ಮೆರವಣಿಗೆಯಲ್ಲಿ ನಾನು ಕುಣಿತಾ ಹೋಗ್ತಾ ಇದ್ದೆ, ಮೆರವಣಿಗೆಗೆ ಹೋಗ್ತಾ ಇದ್ದೆ, ನೃತ್ಯವನ್ನು ಮಾಡ್ತಿದ್ದೆ ಮೆರವಣಿಗೆಯಲ್ಲಿ. ಆ ಮೆರವಣಿಗೆಯಲ್ಲಿ ಕಲ್ಲು ಮುಳ್ಳು ತುಳಿದು ಕಾಲು ಬಾತ್ಕೊಂಡು ಆ ಬೊಬ್ಬೆ ಬಂದು ಅಷ್ಟೆಲ್ಲ ಕುಣಿದಿರ್ತಿದ್ದೆ ನಾನು. ಪೂಜ್ಯರ ಹತ್ರ ನನ್ನನ್ನು ಬಿಟ್ಕೊಡ್ತಿದ್ದಿಲ್ಲ. ಅವರ ಪಾದ ಸ್ಪರ್ಶ ಅಲ್ಲ, ಆ ಮಠದೊಳಗೆ ಕಾಲಿಡಕ್ಕೂ ಸಹ ನನಗೆ ಅವಕಾಶ ಇದ್ದಿದ್ದಿಲ್ಲ. ಬರ್ತಾ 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 ಅಧ್ಯಕ್ಷಳಾದೆ, ಪದ್ಮಶ್ರೀ ಬಂತು. ಕರ್ನಾಟಕದ ಹಲವಾರು ಮಠಗಳಿಗೆ ಹೋಗಿದ್ದೀನಿ, ಪಂಚಪೀಠಾಧೀಶ್ವರರ ಆಶೀರ್ವಾದವನ್ನು ತಗೊಂಡಿದ್ದೀನಿ. ಇವತ್ತು ಅವರ ಮಧ್ಯೆ ಕೂತಿದ್ದೀನಿ ಅಂದರೆ ಅದು ನನ್ನ ಜಾನಪದ ಕಲೆ ನನಗೆ ಕೊಟ್ಟಂಥ ಅವಕಾಶ ಅಂತ ಹೇಳೋದಕ್ಕೆ ನನಗೆ ಖುಷಿ ಆಗ್ತಾ ಇದೆ, ನನಗೆ ತುಂಬ ಖುಷಿ ಆಗ್ತಾ ಇದೆ. ನೀವೆಲ್ಲರೂ ಪುಣ್ಯವಂತರು. ಯಾಕಪ್ಪ ಅಂದರೆ ಯಾರ್ಯಾರು ಯಾವ್ಯಾವ ಧಾರಾವಾಹಿಗಳು ಬಿಟ್ಟು ಬಂದಿರೋ ಗೊತ್ತಿಲ್ಲ. ಹೆಣ್ಣು ಹೆಣ್ಣಿಗೆ ಶತ್ರು, ಅದ್ರಾಗ ತಾಯಿ ಮಗಳಿಗೆ ಶತ್ರು, ಮಗಳು ತಾಯಿಗೆ ಶತ್ರು, ಅಕ್ಕ ತಂಗಿಗೆ ಶತ್ರು, ಅತ್ತೆ ಸೊಸೆಗೆ ಶತ್ರು, ಸೊಸೆ ಅತ್ತೆಗೆ ಶತ್ರು. ಬರೇ ಇಂಥವೇ ನೋಡ್ತಾ ಇರ್ತೀರಿ ದಿನನಿತ್ಯ. ಇವತ್ತು ನಿನ್ನೆಯಿಂದ ಪ್ರವಚನ ಕೇಳೋಕ್ ಬಂದಿದ್ದೀರಲ್ಲ, ಇವ ಇವತ್ತು ನೀವು ನೀವು ನಿಜವಾದ ಹೆಣ್ಮಕ್ಳಾಗಿರಿ ನೀವು. ಅಂಥ ಧಾರಾವಾಹಿಗಳನ್ನ ನೋಡ್ಬೇಡ್ರಿ. ಧಾರಾವಾಹಿಗಳು ಒಳ್ಳೊಳ್ಳೆ ಬರ್ತಾವ ಅದ್ರಾಗೆ, ಅಂಥ ಧಾರಾವಾಹಿಗಳನ್ನ ನೋಡ್ರಿ. ಚಂದನ ಟಿ ವಿಯನ್ನ ನೋಡ್ರಿ, ಆಧ್ಯಾತ್ಮಿಕದ ಬಗ್ಗೆ ಹೇಳ್ತಾ ಇರ್ತಾರೆ, ಅಂಥ ಕಾರ್ಯಕ್ರಮಗಳನ್ನ ನೋಡ್ರಿ. ಈ ಮುಕ್ಕಾಲು ಕೆ ಜಿ ಬಣ್ಣ ಹಚ್ಕೊಂಡು, ಕಾಲು ಕೆ ಜಿ ತುಟಿಗೆ ಬಣ್ಣ ಹಚ್ಕೊಂಡು ಚಹಾ ಮಾಡೋದು, ತಿಂಡಿ ಮಾಡೋದು ಅಂಥ ಧಾರಾವಾಹಿಗಳು ನೋಡಬೇಡ್ರಿ. ಬರೀ ಮ ಹೆಣ್ಮಕ್ಳು ಹೆಣ್ಮಕ್ಳ ವೈರಿಗಳು ಅದರಲ್ಲಿ, ವಿಲನ್ಗಳೆಲ್ಲರೂ ಹೆಣ್ಮಕ್ಳು. ಅಂಥ ಧಾರಾವಾಹಿಗಳನ್ನ ನೋಡ್ತೀರಿ. ದಯವಿಟ್ಟು ಅಂಥ ಧಾರಾವಾಹಿಗಳನ್ನ ನೀವು ನೋಡಬೇಡ್ರಿ. ನೀವು ಧಾರಾವಾಹಿಗಳು ನೋಡೋಕೆ ಶುರು ಮಾಡಿದ್ರೆ ನಿಮ್ಮ ಮಕ್ಕಳು ಮೊಬೈಲ್ ನೋಡೋಕೆ ಶುರು ಮಾಡ್ತಾರೆ. ಆ ಮಕ್ಕಳು ತಲೆ ತಗ್ಗಿಸಿ, ಯಾವತ್ತು ತಲೆ ತಗ್ಗಿಸಿ ಮೊಬೈಲ್ ನೋಡೋಕೆ ಶುರು ಮಾಡ್ತಾರೋ ಜೀವನ ಪರ್ಯಂತ ಅವ್ರ ತಲೆ ಎತ್ತೋದಿಲ್ಲ, ಜೀವನ ಪರ್ಯಂತ ಅವ್ರ ತಲೆ ಎತ್ತೋದಿಲ್ಲ. ಆ ಮಕ್ಕಳಿಗೆ ಏಳು ರೂಪಾಯಿ ಕೊಟ್ಟು ಒಂದು ಪತ್ರಿಕೆಯನ್ನು ಓದೋದಕ್ಕೆ ಕೊಡ್ರಿ, ಶರಣರ ವಚನಗಳನ್ನ ಕೊಡ್ರಿ, ರಾಮಾಯಣವನ್ನ ಕೊಡ್ರಿ, ಮಹಾಭಾರತವನ್ನ ಕೊಡ್ರಿ, ಕುರಾನ್ ಕೊಡ್ರಿ, ಬೈಬಲ್ ಕೊಡ್ರಿ ನಿಮ್ಮ ಮಕ್ಕಳಿಗೆ. ನಿಮ್ಮ ಮಕ್ಕಳಿಗೆ ಅಷ್ಟು ಪುಸ್ತಕಗಳನ್ನು ನೀವು ಓದಿಸಿದ್ದೆ ನಿಜ ಆದರೆ ಮುಂದೆ ಅವರು ದೊಡ್ಡ ದೊಡ್ಡ ಹುದ್ದೆಗೆ ಹೋಗ್ಬೇಕಾದ್ರೆ, ಕೋಚಿಂಗ್ ಹೋಗ್ಬೇಕಾದ್ರೆ ಹತ್ತರಿಂದ ಐವತ್ತು ಲಕ್ಷ ಕೋಚಿಂಗ್ ಫೀಸ್ ಕಟ್ಟೋ ಅವಶ್ಯಕತೆನೇ ಇರಲ್ಲ. ಎಲ್ಲ ಉತ್ತರಗಳು ಆ ಪ ಪುಸ್ತಕಗಳಲ್ಲಿರುತ್ತೆ. ಅದಕ್ಕಾಗಿ ನಿಮ್ಮ ಮಕ್ಕಳಿಗೆ ಓದುವ ಹವ್ಯಾಸವನ್ನು ಕಲಿಸ್ರಿ, ಮೊಬೈಲ್ ನೋಡೋ ಹವ್ಯಾಸವನ್ನು ಕಲಿಸ್ಬೇಡ್ರಿ ಅಂತ ನಾನು ಕೈ ಮುಗಿದು ನಿಮ್ಮಲ್ಲಿ ಕೇಳ್ತೀನಿ. ಮೊಬೈಲ್ ಹೆಚ್ಚು ನೋಡಬೇಡ್ರಿ. ಸತ್ಯ ಶರಣರ ವಚನಗಳನ್ನು ಕೇಳೋದ್ರಿಂದ, ಸತ್ಯ ಶರಣರ ಪುರಾಣವನ್ನು ಕೇಳೋದ್ರಿಂದ ನಾವು ಮಾಡಿದಂಥ ಪಾಪ ಪರಿಹಾರ ಆಗುತ್ತೆ. ಅದಕ್ಕೋಸ್ಕರ ಇಂಥ ಮಠಗಳಿಗೆ ಬರ್ರಿ. ಇಲ್ಲೇ ರೀ ಮಠಗಳು ಇರೋದು, ಆ ಕಡೆ ಎಲ್ಲ ಇಲ್ಲ. ಬೆಂಗಳೂರು, ಮೈಸೂರು, ಉಡುಪಿ, ಕುಂದಾಪುರ ಅಲ್ಲೆಲ್ಲ ಇಂಥ ಮಠಗಳೇ ಇಲ್ಲ. ನೀವು ನೋಡ್ರಿ, ನಮ್ಮ ತಾಯಂದ್ರೆ ಎಷ್ಟು ಚಂದ ಬಂದು ಕುತ್ಕೊಂಡಿರಿ, ಹಾ ಎಷ್ಟು ಚಂದ ಬಂದು ಕುತ್ಕೊಂಡ್ರಿ. ಅವ್ರಿಗೆಲ್ಲ ಎ ಸಿ ರೂಮ್ ಬೇಕು. ಇಂಥ ಸಂಸ್ಕೃತಿ ಉಳಿದಿದೆ ಅಂದ್ರೆ ಇಂಥ ಮಠಗಳಿಂದ ನಮ್ಮ ಉತ್ತರ ಕರ್ನಾಟಕದಲ್ಲಿ ಮಾತ್ರ ಅಂತ ಹೇಳೋದಕ್ಕೆ ನಾನು ವಿಷ ಖುಷಿಯಾಗುತ್ತೆ. ಉತ್ತರ ಕರ್ನಾಟಕದಲ್ಲಿ ಜಾನಪದ ಉಳಿದಿರುವುದು, ಉತ್ತರ ಕರ್ನಾಟಕದಲ್ಲೇ ಕಲೆ ಉಳಿದಿರೋದು, ಉತ್ತರ ಕರ್ನಾಟಕದಲ್ಲೇ ಆಧ್ಯಾತ್ಮ, ಸಂಸ್ಕೃತಿ, ಸಂಸ್ಕಾರ ಉಳಿದಿರೋದು ನಮ್ಮ ಉತ್ತರ ಕರ್ನಾಟಕದಲ್ಲಿ ಅಂತ ರಾಜಾರೋಷವಾಗಿ ನನಗೆ ಹೇಳೋದಕ್ಕೆ ಖುಷಿ ಆಗುತ್ತೆ. ಇವತ್ತು ತುಂಬಾ ಜನ ಮಕ್ಕಳಿದ್ದೀರಿ, ಹೆಣ್ಮಕ್ಳಿದ್ದೀರಿ, ಗಂಡ್ಮಕ್ಳಿದ್ದೀರಿ, ವಿದ್ಯಾವಂತರಿದ್ದೀರಿ. ನೀವು ಯಾವತ್ತೂ ಯಾರಿಗೂ ಅಂಜಕ್ಕೆ ಹೋಗ್ಬೇಡ್ರಿ. ನೀವು ಏನು ಆಗ್ಬೇಕು ಅನ್ಕೊಂಡಿದ್ದೀರೋ ಜೀವನದಲ್ಲಿ ನೀವು ಅದು ಆಗ್ರಿ. ಯಾರಿಗೂ ಎದರಕ್ಕೆ ಹೋಗ್ಬೇಡ್ರಿ, ಯಾರಿಗೂ ಎದರಕ್ಕೆ ಹೋಗ್ಬೇಡ್ರಿ. ನೀವು ಅಷ್ಟೇ, ಹೆಣ್ಮಕ್ಳು ಏನು ಗುರಿ ಸಾಧನೆ ಮಾಡ್ಬೇಕಂತ ಇದ್ದೀರಿ, ಗಂಡು ಮಕ್ಳು ಏನು ಗುರಿ ಸಾಧನೆ ಮಾಡ್ಬೇಕಂತ ಹೇಳಿರಿ, ಅಲ್ಲಿ ಛಲ ಇರಬೇಕು. ನಾನು ಅದನ್ನು ಮಾಡ್ಬೇಕನ್ನೋ ಛಲ ಇರಬೇಕು. ಎಲ್ಲದಕ್ಕಿಂತ ಮುಖ್ಯವಾಗಿ ದೇವರು ದೇವಸ್ಥಾನದಲ್ಲಿಲ್ಲ, ನಾವು ಮಾಡುವ ಕರ್ತವ್ಯದಲ್ಲಿ ಪರಮಾತ್ಮ ಇದ್ದಾನೆ. ದೇವರು ದೇವಸ್ಥಾನದಲ್ಲಿಲ್ಲ, ನಾವು ಮಾಡುವ ಕೆಲಸದಲ್ಲಿ ಪರಮಾತ್ಮ ಇದ್ದಾನೆ. ನೀವು ಇವತ್ತು ಓದ್ತಾ ಇದ್ದೀರಿ, ಅದೇ ನಿಮಗೆ ದೇವರು. ಇವತ್ತು ನೀವು ಉಳಿ ಬಿತ್ತಿ ಬೆಳಿತೀರಿ, ಅದೇ ನಿಮಗೆ ದೇವರು. ಯಾರು ಭಕ್ತಿಯಿಂದ, ಪ್ರೀತಿಯಿಂದ, ಶ್ರದ್ಧೆಯಿಂದ ನಾವು ಮಾಡೋ ಕೆಲಸಕ್ಕೆ ಗೌರವ ಕೊಡ್ತೀರೋ, ಎಲ್ಲದಕ್ಕೂ ಮುಖ್ಯವಾಗಿ ಸಮಯ ಪ್ರಜ್ಞಾವಂತರಾಗಿರ್ಬೇಕು. ಟೈಮ್ ಸೆನ್ಸ್ ಅಂತೀರಲ್ಲ, ಆ ಸಮಯ ಪ್ರಜ್ಞಾವಂತರಾಗಿರ್ಬೇಕು. ಯಾರು ಸಮಯಕ್ಕೆ ಗೌರವವನ್ನು ಕೊಡ್ತೀರೋ ಆ ಸಮಯ ಮುಂದೊಂದು ದಿನ ಈ ಉನ್ನತ ಮಟ್ಟಕ್ಕೆ ಕರ್ಕೊಂಡು ಹೋಗುತ್ತೆ ಮಕ್ಕಳೇ, ಉನ್ನತ ಮಟ್ಟಕ್ಕೆ ಕರ್ಕೊಂಡು ಹೋಗುತ್ತೆ. ಸಮಯ ಪ್ರಜ್ಞಾವಂತರಾಗಿ ನಿಮ್ಮ ಬದುಕನ್ನ ನೀವು ಕಟ್ಕೊಳ್ರಿ ಅಂತ ಹೇಳ್ತೀನಿ. ಜೀವನದಲ್ಲಿ ಯಾರಿಗೂ ಎದುರೋದು ಬೇಕಾಗಿಲ್ಲ, ನಾವು ಯಾರಿಗೂ ಎದುರೋದು ಬೇಕಾಗಿಲ್ಲ. ನಮ್ಮಿಂದ ಒಂದು ನೆರಳಿರುತ್ತೆ, ಆ ನೆರಳಿಗೆ ಎದುರಿದ್ರೆ ಸಾಕು, ನಮ್ಮಿಂದೆ ನೆರಳೈತೆ ಅಂತ ಜನ ಹೆಂಗಿದ್ರು ಆಡ್ಕೊಳ್ತಾರೆ. ಈ ಜನನ ಹಂಗ್ರಿ ರೀ, ಈ ಜನನ ಹಂಗೆ. ಮಠದ ಮುಂದೆ ಒಂದ್ ನಾಲ್ಕು ಜನ ಯಜಮಾನ್ರು ಕುಂತಿರ್ತಾರ, ಬಸವಣ್ಣಜ್ಜನ ಮಠದ ಮುಂದೆ ಚುಟ್ಟ ಸೇದ್ಕೆ ಅಂತ. ಮ್ಯಾಲ ಒಂದು ಕಾಗಿ ಹೋಗ್ತಾ ಇರುತ್ತೆ, ಹಿಂದೆ ಒಂದು ನಾಲ್ಕು ಕಾಗಿ ಹೋಗ್ತಿರುತ್ತೆ. ಇವರು ಚುಟ್ಟ ಸೇದ್ರೆ ಸುಮ್ಮನೆ ಇರ್ಬೇಕು, ಬೇಡ ಉಪ್ಪು ಅಂತ ಗಾಳಿ ಬಿಡ್ಬೇಕಾದ್ರೆ ಕಾಗಿ ನೋಡ್ತಾರೆ. ಅಲ್ಲಿ ಇನ್ನೊಂಚೂರು ಹಿಂದೆ ನೋಡ್ತಾರ, ಇನ್ನೊಂದು ನಾಲ್ಕು ಕಾಗಿ ಹೊಂಟಿರ್ತಾವ. ಅವಾಗ ಅವ್ರವರ ಮಾತಾಡ್ತಾರ, ಅಲ್ಲಿ ಅದು ಮುಂದೆ ಹೋಗೋದು ಹೆಣ್ಣು ಕಾಗಿ, ಹಿಂದೆ ಹೋಗೋ ಗಂಡು ಕಾಗಿ, ಅದು ಆದ್ರ ಮಾಡ್ತತಲ್ಲೇ ಅಂತ ಹೇಳ್ತಾರೆ ಇವರು. ಇವ್ರೇನು ಲಾಟೆ ಹಿಡ್ಕೊಂಡು ಹೋಗಿ ನೋಡಿದ್ರೇನು, ಅದು ಹೆಣ್ಣು ಅವು ಗಂಡು ಅಂತ ಹೇಳೋದಕ್ಕೆ? ನೋಡ್ರಿ, ಕರೆ ತಲೆ ಮಾನವ ಹಾರಿ ಹೋಗುವ ಕಾಗೆಗೆ ಆದರವನ್ನ ಕಟ್ತಾನ, ಇನ್ನ ನಿಮ್ಮನ್ನು ಬಿಡ್ತಾನ, ನಮ್ಮನ್ನು ಬಿಡ್ತಾನ, ಯಾರನ್ನು ಬಿಡೋದಿಲ್ಲ ಅವನು. ಅದಕ್ಕೋಸ್ಕರ ನೀವು ಯಾರಿಗೂ ಎದರಕ್ಕೆ ಹೋಗ್ಬೇಡ್ರಿ. ಆನೆ ಹೋಗ್ತಾ ಇರುತ್ತೆ, ಶ್ವಾನ ಬೊಗಳ್ತಾ ಇರುತ್ತೆ, ಆನೆಯ ರೋಮ ಒಂದು ಜುಮ್ಮನಂಗಿಲ್ಲ. ನಿಮ್ಮ ಆತ್ಮ ಸಾಕ್ಷಿಯಾಗಿ ಕೆಲಸಗಳನ್ನ ಮಾಡ್ರಿ, ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ರಿ ಆತ್ಮ ಸಾಕ್ಷಿಯಾಗಿ. ಸರ್ವಜ್ಞ ಒಂದು ಮಾತು ಹೇಳಿದಾನೆ, ನಾವುಟ್ಟ ಸೀರೆ ಗಟ್ಟಿಯಾಗಿದ್ದರೆ, ನಾವುಟ್ಟ ಸೀರೆ ಗಟ್ಟಿಯಾಗಿದ್ದರೆ ಸೂಳಿಗೇರಿಯಲ್ಲಿ ಮನೆ ಮಾಡು ಎಂದ ಸರ್ವಜ್ಞ.
ನಾನು ಉಟ್ಟಂತ ಸೀರೆ ಗಟ್ಟಿಯಾಗಿದ್ರೆ ಸೂಳಿಗೇರಿಯಲ್ಲಿ ಮನೆ ಮಾಡಿದ್ರು ಸಹ ನಮ್ಗೆ ಯಾವ ಕೆಟ್ಟ ಹೆಸರು ಬರಂಗಿಲ್ಲ. ನಮ್ಮ ಆತ್ಮ ಶುದ್ಧಿಯಾಗಿರ್ಬೇಕು, ಕೈ ಶುದ್ಧವಾಗಿರ್ಬೇಕು, ಬಾಯಿ ಶುದ್ಧವಾಗಿರ್ಬೇಕು, ಕಚ್ಚೆ ಶುದ್ಧವಾಗಿರ್ಬೇಕು. ಬೇಕಾದವ್ರು ಬೇಕಾದ ಆಡ್ಕೊಳ್ಳಿ, ಅವ್ರು ಆಡ್ಕೊಳ್ಳೋರಂಗೆ ಹೆಂಗಿದ್ರು ಆಡ್ಕೊಳ್ತಾರೆ. ಇವತ್ತು ಸುಮ್ ಸುಮ್ಮನೆ ಜಗಳ ಮಾಡೋರು ಇರ್ತಾರೆ ನಮ್ಮ ಮನೆ ಹತ್ರ. ಅವ್ರಿಗೆ ಜಗಳ ಮಾಡ್ಲಿದ್ರೆ ಅವ್ರಿಗೆ ಒತ್ತೆ ಕಳೆಯಂಗಿಲ್ಲ, ಒತ್ತೆ ಕಳೆಯಂಗಿಲ್ಲ. ಒಬ್ಬ ಬಸವನ ಕಿದ್ಲಂತೆ, ಆಕಿ ದಿನ ಇನ್ನೊಬ್ರ ಹತ್ರ ಜಗಳ ಮಾಡೇ ಊಟ ಮಾಡ್ತಿದ್ಲಂತೆ. ಅವತ್ತು ಓಣ್ಯಾಗಿನ ಮಂದಿ ಎಲ್ಲ ಮಾತಾಡ್ಕೊಂಡು, ಲೇ ಬಸವನ್ ಜೊತೆಗೆ ಇವತ್ತು ಯಾರು ಮಾತಾಡೋದು ಬೇಡ್ರಿ, ನಾವು ನಮ್ಮ ಪಾಡಿಗೆ ನಾವು ಸುಮ್ಮನೆ ಗಪ್ ಇದ್ದು ಬಿಡೋಣ, ಆಕೆ ಯಾರ ಹತ್ರ ಜಗಳ ಮಾಡ್ತಾರ ಮಾಡ್ಲಿ ಅಂತಂದು. ಬೆಳಗ್ಗೆಯಿಂದ ನಾಲ್ಕು ಗಂಟೆ ತನಕ ನೋಡಿದ್ಲು ನೋಡಿದ್ಲು, ಯಾವಳ ಅವಳ ಮಾತಾಡಿಸ್ಲೇ ಇಲ್ಲ. ಸಿಟ್ಟು ಬಂತು, ತಡಿರಲೆ ತುಡಿಗ್ಯಾರ ಮಾಡ್ತೀನಿ ನಿಮಗೆ ಸರಿಯಾಗಿ ಅಂತಂದು ಒಂದು ಗೋಣಿ ಚೀಲ ತಗೊಂಡು ಅಂಗಳದಾಗ ಹಾಸಿ ಮೊಸರು ತಗೊಂಡು ಬಂದು ಅದ್ರ ಮೇಲೆ ಒಣಗಾಕಿದ್ಲಂತೆ. ಯಾರನ್ನ ಮೊಸರು ಒಣಗಾಕ್ತಾರ ಗೋಣಿ ಚ ತಟ್ಟಿನ ಮೇಲೆ? ಯಾವ್ದೋ ಪಾಪ ಬೆಣ್ಮಗಳು ಬಂದಾಗ ಸುಮ್ಮನಿರ್ಬೇಕು ಬೇಡ. ಅಲ್ಲೇ ಬಸವ್ವ, ನಾವು ಕಾಳು ಕಡಿ ಒಣಗಾಕ್ತಿವವ್ವ, ನೀನು ಮೊಸರು ಒಣಗಾಕಿ ಅಲ್ಲೇ ಅಂದ್ಲಂತ. ಆಕಿಗೆ ಅಷ್ಟೇ ಬೇಕಾಗಿತ್ತು. ನೀನು ಯಾವಳಲ್ಲೇ ನನ್ ಕೇಳಕ್ಕ, ನನ್ನ ಮನೆ, ನನ್ನ ಅಂಗಳ, ನನ್ನ ಗೋಣಿ ಚೀಲ, ನನ್ನ ಮೊಸರು. ಅಯ್ಯಯ್ಯ, ಈ ಪೀಡೆ ನೋಡಟ್ಟ ತಡವಿದ್ನಲ್ಲೇ ನಾನು ಅಂತಂದು ಸುಮ್ಮನೆ ಹೋದ್ಲಂತ. ಆಕೆ ಅತ್ತಾಗ ಹೋದ್ಮೇಲೆ ಈಕೆ ಊಟ ಮಾಡಿದ್ಲಂತ. ಅಂಥವ್ರು ಇರ್ತಾರೆ ನಮ್ಮ ಓಣ್ಯಾಗ, ಅಂಥವ್ರಿಗೂ ತಲೆ ಕೆಡ್ಸ್ಕೊಳಕ್ ಹೋಗ್ಬಾರ್ದು. ನಾವು ಧೈರ್ಯದಿಂದ ನಮ್ಮ ಬದುಕನ್ನ ನಾವು ಕಟ್ಕೋಬೇಕು, ನಮ್ಮ ಕೆಲಸವನ್ನ ನಾವು ಮಾಡ್ಕೊಂತ ಹೋಗ್ಬೇಕು, ನಾವು ಮಾಡ್ಕೊಂತ ಹೋಗ್ಬೇಕಂತ ಹೇಳ್ತಾ ಇವತ್ತೇನು ನಾವೆಲ್ಲರೂ ಇಲ್ಲಿ ಕೂತಿದ್ದೀವಿ, ನಾವ್ಯಾರೂ ದೊಡ್ಡರಲ್ಲ, ನೀವು ಅಲ್ಲೆಲ್ಲರೂ ಕೆಳಗೆ ಕುಂತಿರಲ್ಲ, ನೀವ್ಯಾರೂ ಸಣ್ಣರಲ್ಲ, ನಾವು ನೀವು ಎಲ್ಲರೂ ಸಮಾನರು. ಇವತ್ತಿಷ್ಟೂ ಜನ ಸ್ವಾಮಿಗಳು ಕೂತಿದ್ದಾರೆ, ಅವ್ರಿಗೇನಾರ ಸಿಟ್ಟು ಬಂದು ಶಾಪ ನಿಮಗೆ ಕೊಟ್ರೆ ಏನೂ ಆಗೋದಿಲ್ಲ. ನಾನು ಮುತ್ತು ಕಟ್ಟಿದ ಜೋಗಮ್ಮ ಇದ್ದೀನಿ, ಕಾಲಿಗೆ ಬೀಳ್ತೀರಿ ನೀವು, ನಮ್ಮವು ಬಂದ್ಲು, ಎಲ್ಲವು ಬಂದ್ಲು, ಹುಲಿಗೆವು ಬಂದ್ಲು ಅಂತ ನನಗೆ ಸಿಟ್ಟು ಬಂದು ನಾನು ಶಾಪ ಕೊಟ್ರೆ ನಿಮಗೇನಾಗೋದಿಲ್ಲ. ಯಾಕಪ್ಪ ಏನೂ ಆಗೋದಿಲ್ಲ ಅಂದ್ರೆ ಎಲ್ಲರ ಅಂತರಾತ್ಮದಲ್ಲಿ ಪರಮಾತ್ಮ ಇದ್ದಾನೆ, ಎಲ್ಲರ ಅಂತರಾತ್ಮದಲ್ಲಿ ಪರಮಾತ್ಮ ಇದ್ದಾನೆ. ಯಾರು ಯಾರ ಮನಸ್ಸನ್ನ ನೋಯಿಸ್ತಾರೋ ಅವರ ಜೀವನದಲ್ಲಿ ಉದ್ಧಾರ ಆಗೋದಿಲ್ಲ. ಒಬ್ಬ ಮನುಷ್ಯ ಇನ್ನೊಬ್ಬ ಮನುಷ್ಯನಿಗೆ ಗೌರವ ಕೊಟ್ಟಾಗ ನೀವುಗಳು ಆರಾಧಿಸುವಂತ ದೈವ, ನೀವುಗಳು ಆರಾಧಿಸುವಂತ ಗುರು ನಿಮಗೆ ಆಶೀರ್ವಾದ ಮಾಡುತ್ತೆ. ನಾವ್ಯಾರೂ ದೊಡ್ಡರಲ್ಲ, ನಾವು ಇಲ್ಲೆಲ್ಲರೂ ಸಮಾನರು. ಸ್ವತಂತ್ರ ಭಾರತ, ನಾನು ನನ್ನಿಷ್ಟದಂತೆ, ನೀವು ನಿಮ್ಮಿಷ್ಟದಂತೆ, ಇವರು ಇವರಿಷ್ಟದಂತೆ, ಇವ ಬದುಕುವ ಹಕ್ಕು ಎಲ್ಲರಿಗೂ ಇದೆ. ಹೆಣ್ಣು ಗಂಡಾಗೋದು ಸಹಜ, ಗಂಡು ಹೆಣ್ಣಾಗೋದು ಸಹಜ. ಇದು ಪ್ರಕೃತಿಯ ನಿಯಮ, ಯಾರ ಕೈಲಿ ಸಾಧ್ಯವಿಲ್ಲ.